ಬೆಂಗಳೂರು ತಿರುಗಿನಿ, ಬೆಳಗಾವ್ ತಿರುಗಿನಿ, ಬೆಂಗಳೂರು ತಿರುಗಿನಿ, ಬೆಳಗಾವ್ ತಿರುಗಿನಿ, ಅದಿನ ಡ್ರೈವರ, ಅದಿನ ಡ್ರೈವರ ಹೇಳ ನನ್ನ ಅತ್ತಿ, ನಿನ್ನ ಮಗಳ ಏಕ್ ನಂಬರ, ಅತ್ತಿ ಮಗಳ ಏಕ್ ನಂಬರ, ನಿನ್ನ ಮಗಳ ಏಕ್ ನಂಬರ, ಅತ್ತಿ ಮಗಳ ಏಕ್ ನಂಬರ, ಏ ಅತ್ತಿ ಸಾಕಾತ್ರಿ ನಮ್ಮ ಅವನ ಸಲುವಾಗಿ. ಅಳೆದರ ನನ್ನ ಮಗಳು ನಿನಗ ಕೊಡ್ತೀನಿ ಅಂತ ಹೇಳಿ ನನ್ನ ಆಸ್ತಿ ಎಲ್ಲ ತನ್ನ ಮಗಳ ಹೆಸರಿಗೆ ಬರೆಸ್ಕೊಂಡು ಈಗ ಅದರ ಸುದ್ದಿನೇ ಎತ್ತಲಾಗೇನ. ಮೊನ್ನೆ ಮಗಳು ಕೊಡ್ತಿಲ್ಲ ಅಂತ ಮನಿತನ ಹೋದ್ರು ಏನ್ ಅನ್ಬೇಕು ಮಗ, ಗೌರ್ಮೆಂಟ್ ನೌಕರಿ ಮಾಡೋರ್ ಗಟ್ಟ ನನ್ನ ಮಗಳು ಕೊಡ್ತೀನಿ ಅಂದ. ನಾನು ಬಿಟ್ಟ ಮಗ ಅಲ್ರಿ, ಸೀದಾ ಮುನ್ಸಿಪಾಲ್ಟಿ ಸೇರ್ಕೊಂಡಿನಿ ಕಸ ಬಳಿಯಾಕ. ಅದು ಗೌರ್ಮೆಂಟ್ ನೌಕರಿ ಅಲ್ರಿ, ಆದ್ರೂ ಮಗ ಮಗಳು ಕೊಡಕ್ತಾ ಇರಲಿಲ್ಲ. ಈಗ ಬರ್ಲಿ ಪಿಂಡ್ರಿ ಮಗ, ಎದೆ ಹೆಂಗ್ ಹಿಡಿದು ಕೇಳ್ತೀನಿ ನಿನ್ನ ಮಗಳು ಕೊಡ್ತಿಲ್ಲ ಅಂತೇಳಿ. ಬರ್ಲಿ ಪಿಂಡ್ರಿ ಮಗ ಹೇಳ್ತೀನಿ.
ದೇವರಲ್ಲಿ ಇವನದು ಇಂದ್ರನ ಜಾತಕ, ರಾಜನಲ್ಲಿ ವಿಷ್ಣುವರ್ಧನನ ಜಾತಕ, ರಸಿಕತೆಯಲ್ಲಿ ಮನ್ಮಥನ ಜಾತಕ, ಮನುಷ್ಯರಲ್ಲಿ ಬಿಲ್ಗೇಟ್ಸ್ ಜಾತಕ. ಒಟ್ಟಿನಲ್ಲಿ ಅವನು ಹಾಳಾಗಿರುವುದಿಲ್ಲ, ಇಡೀ ರಾಜ್ಯವನ್ನೇ ಆಳ್ತಾನೆ.
ಜಾಲೆ ಜಾಲಿ ಜಾಲೆ.
ಇವು ನಮ್ದೇವರೆಲ್ಲ ಕಾಲೇ ಕಾಲೇ ಕಾಲೇ.
ಏಟ್ ಅಸಹ್ಯ ಮಾಡ್ತೀಲಿ
ಇಡೀ ರಾಜ್ಯ ಆಳ್ತಾನಂತ ಬರೇ ಬಟ್ಟೆ ಒಳಗೆ ಬದುಕವಲೇ ನೀ
ಲೇ. ಈಗಿನ ಕಾಲ ಹೆಂಗ ನಡ್ದೈತ್ಲಿ, ಬಡ್ಡಿದ್ರ ಜೀವನ.
ಹೆಂಗ? ಹೌದಾ? ನಿನ್ನ ಮಗಳು ಯಾವಾಗ ಕೊಡವ ಮೊದ್ಲು ಅದನ್ನ ಹೇಳು.
ನನ್ನ ಮಗಳ ನಿನ್ನಾಕಿನ ಆಕಿ ಬರ್ಲಿ, ಆಕಿನ ಕೇಳ್ತೀನಿ, ಹೇಳ್ತೀನಿ, ನೋಡ್ತೀನಿ.
ನೋಡ್ತೀನಿ ಮಾಡ್ತೀನಿ ತೇತು ತಿಲಾತು ತೇಲೆ ಹೊಲಕ್ಕ ಕರ್ ಬತ್ತಾತು ಇದೆಲ್ಲ ಬೇಕಾಗಿಲ್ಲ ಮಗನ. ಒಂದು ನಿನ್ನ ಮಗಳು ಕೊಟ್ಟು ಮದುವೆ ಮಾಡಿಸು, ಇಲ್ಲಪ್ಪ ಅಂತಂದ್ರೆ ನಮ್ಮ ಆಸ್ತಿ ನಮಗ್ ಬಿಟ್ಟು ಕೊಡು. ಇದೇ ಏನ್ ಮಾಡ್ತಾನ್ರಿ, ನಮ್ಮ ಹೊಲ್ದಾಗ ನಾವ ಹಾಳಾಗಿ ದುಡಿಯೋದು.
ನನ್ನ ಮಗಳ ನಿನ್ನ ಮನೆ ಒಳಗ ನಿನ್ನ ಮುಂದ ವಾಂತಿ ಮಾಡ್ಕೋತಾಳ, ಹಂಗ ವ್ಯವಸ್ಥೆ ಮಾಡ್ತೀನಿ ನೋಡ್ ನಾನು.
ಹಲೋ ನಿಮ್ಮವನ ಕೌಸ್ಗ ಅಂದ್ರೆ ಎಲ್ಲಿ ನಿನ್ನ ಮಾತಿನ ಅರ್ಥ? ನಿನ್ನ ಮಗಳಿಗೆ ವಾಂತಿ ಬೇದಿ ಹತ್ತಿ ಸತ್ಲ ಅಂದ್ರ ಹೆಣಕ್ಕ ತಾಳಿ ಕಟ್ಲೇನ? ಅದೆಲ್ಲ ಗೊತ್ತಿಲ್ಲ. ಒಂದು ಮಗಳು ಕೊಟ್ಟು ಮದುವೆ ಮಾಡಿಸು, ಇಲ್ಲ ಅಂದ್ರ ಪಿತ್ತಿನ ಎತ್ತಿಗೇರಿ ನನ್ನ ಮಗ ನಾನು ತಾಳಿ ನಿನ್ ಕೊಳಗೆ ಫಿಕ್ಸ್.
I am ready.
ಏನ ಮಗ ರುದ್ರಾಕ್ಷಿ ಮೊನಾಲಿಸಾ ಈಕಿ ಕಟ್ತೀನಿ ಬಾ ಮಗನ ತಾಳಿ. ವಾಪಸ್ಲೇ ನಿನ್ನ ಮಗಳನ್ನ.
ಬರ್ಲಿ ಬರ್ಲಿ.
ಕಳ್ಕೊಂಡೆ ಯವ್ವ, ನನ್ನ ಗಂಡ ಕಳ್ಕೊಂಡೆ.
ಕೂದ್ಲ ಪಿನ್ನ ಎರಿ ಪಿನ್ನ ಕಿನ ಬಂದಿಲ್ಲ.
ಏ, ನನ್ನ ಹೆಂಡತಿ ಬರೋ ಸ್ಟೈಲ್ ಅದ.
ಯವ ಕಳ್ಕೊಂಡ ಇವ ನನ್ನ ಗಂಡ ಕಳ್ಕೊಂಡ, ಯವ ಕಳ್ಕೊಂಡ ಇವ ನನ್ನ ಗಂಡ ಕಳ್ಕೊಂಡ.
ಯಾಕೆ ಕಳಕೊಂಡ ನಿನಗಂಡ ಎಲ್ಲಿ ಕಳಕೊಂಡ, ಯಾಕೆ ಕಳಕೊಂಡ ನಿನಗಂಡ ಎಲ್ಲಿ ಕಳಕೊಂಡ?
ರಾತ್ರಿ ಮಾಡಿದ್ದೆ ಚಿಕನ್ ಚಿಲ್ಲಿ, ತಿಂಡಿಯಲ್ಲಿ ಹೋದ ಅವಳ ಹೆಣ ಎಲ್ಲಿ? ರಾತ್ರಿ ಮಲಗಿದ್ದ ಮಗ್ಗಲಲ್ಲಿ, ಎದ್ದು ನೋಡಿದ್ರ ಗಾದಿ ಖಾಲಿ ಖಾಲಿ. ತಮ್ಮ, ಏನನ್ನ ತಮ್ಮ, ನನ್ನ ಸಂಭಾವಿತ ಗಂಡ ಕಾಣ್ಲಾರ್ದಕ್ಕೆ ನನಗೆ ಹಿಂಗ ಅನ್ಸಕತ್ತೈತಿ.
ಹೆಂಗ ಅನ್ಸಾಕತ್ತೈತಿ?
ಯಾವ ಕಳ್ಕೊಂಡ ಇವ ನನ್ನ ಗಂಡ ಕಳ್ಕೊಂಡ, ಯಾವ ಕಳ್ಕೊಂಡ ಇವ ನನ್ನ ಗಂಡ ಕಳ್ಕೊಂಡ.
ಯಾಕೆ ಕಳಕೊಂಡ ನಿನಗಂಡ ಎಲ್ಲಿ ಕಳಕೊಂಡ, ಯಾಕೆ ಕಳಕೊಂಡ ನಿನಗಂಡ ಎಲ್ಲಿ ಕಳಕೊಂಡ?
ಏನು ಅವನ ಯಾಕ್ಲೆ
ಆಕೆ ಚಂದ ಆಡಕತ್ತಾಳ, ಮತ್ತೆ ಕುಣಿಯೋದು ಬೇಡ ನಾವು.
ಹಾಡು ಹಾಡೋದು ಅಲ್ಲದು, ಅಳೋ ಸ್ಟೈಲ್ ಅದು.
ಅವಳು ಸ್ಟೈಲ ಏನ ಮನಿ ಐತಿ, ನಗುದ್ ಯಾನ ಮನಿ ಐತಿ ಅಂತಿ.
ಕೇಳ್ಬೇಡ ಅದನ್ನ.
ಬೇ ಅಕ್ಕ, ಹಿಂಗ ಯಾಕೆ ಅಳಕತ್ತಿ ಬೇ? ನಿನ್ನ ಗಂಡ ಸತ್ತಿಗಿತ್ತ ನನ್ನ ಮತ್ತ
ಕಳ್ಕೊಂಡಾನ.
ಮಾಡ್ಕೊಂಡ ಗಂಡ ಎದುರಿಗೆ ಅದಾನ, ಕಳ್ಕೊಂಡನ ಅಂತ ಲೋ ಮಾರ. ಇದು ನೀನು ಕಳ್ಕೊಂಡ, ಮೊನ್ನೆ ಕಳ್ಕೊಂಡ.
ಇದು ನನ್ನ ಮೊನ್ನೆ ಸುದ್ದಿ ಅಲ್ಲೋ ಯಪ್ಪ,
ಏದ ಬಾಳ ಮಾಡಿ ತಿಂಗಳದ್ ಲೆಕ್ಕಿರ್ಬೇಕ. ಜನವರಿ ಕಳ್ಕೊಂಡ, ಫೆಬ್ರವರಿ ಕಳ್ಕೊಂಡ,
ಇದು ತಿಂಗಳ ಸುದ್ದಿನೂ ಅಲ್ಲೋ ತಮ್ಮ,
ಮತ್ ಯಾವಾಗ ಕಳ್ಕೊಂಡನ ಬೇ?
ಹೋದ ಜನ್ಮದಾಗ ಕಳ್ಕೊಂಡಾನು.
ಬರ್ಲಿ, ನನ್ ಚಪ್ಪಲರ ಬರ್ಲಿ. ಅವನವನ ಮಾಡ್ಕೊಂಡ ಗಂಡ ದೇವ್ ನಿಂತಾಗ ನಾ ಇಲ್ಲೇ ನಿಂತೀನಿ, ಕಳ್ಕೊಂಡಾನ ಅನ್ನಕತ್ತಾಳ.
ಯಾಕ?
ಎಳದ ತಾಳೆ ಹಾಕಿನ.
ಸಮಾಧಾನ ಮಾವ, ಸಮಾಧಾನ.
ಇದು ಹಿಂಗ್ಯಾಕ ನಡ್ಗಾಕತ್ತೈತಿ?
ತಿಂಡಿ ಹೆಚ್ಚಾಗಿ ಏ ನೀನ ನಮ್ಮ ಮಾವಗ ಸಿಟ್ಟು ಬಂದಾಗ ರಕ್ತ ಕುದ್ದು ಹೊಯ್ದಾಡೋ ಮುಂದ ಆ ನಮನಿ ನಡಗತಾನವ.
ಆ ರೋಗಕ್ಕೂ ನನ್ನ ಹತ್ರ ಒಂದು ಚಲೋ ಔಷಧಿ ಆಯ್ತು ತಮ್ಮ.
ಅದನ್ನ ಅಳ್ಕೊಂತ ಹೇಳ್ತಿಯಲ್ಲ ಯಾಕ? ಅದು ಯಾವ ಔಷಧ ಅಂತ ಸ್ವಲ್ಪ ನಕ್ಕೊಂತ ಹೇಳ ನನ್ನ ಹಾಡದ.
ಅದಕ್ಕ ಅಡಿನ ಹಿಕ್ಕಿ ಕತ್ತಿಲತ್ತಿ ತಂದು ಒಂದು ತಿಂಗಳು ಕೆಟ್ಟ ಬಿಸಿಲಾಗ ಒಣಗಿಸಿ ಪುಡಿ ಮಾಡಿ ದಿವಸ ಒಂದೊಂದು ಹಿಡಿದ್ರು ಬಾಯಿಗೆ ತುರುಕೋಬೇಕು.
ಎಲ್ಲ ಕುನ್ನಿ 100% ಗಂಡ ಸಾಧ ನನಗೆ 1000% ಇನ್ಸಲ್ಟ್.
ನೀ ಮಾವನ್ ಪೇಂಡ್ರಿ ಮಗನ ಯಾವ ಹೇಳ್ತಾನ ನೀನು ಗಂಡಸು ಅಂತೇಳಿ?
ಗಂಡ ಸಿದ್ದಿದ್ದಕ್ಕ ಈ ಹಲಿಬೀರಿನ ಕಟ್ಕೊಂಡಿದ್ದ ಮುತ್ತಿನಂತ ಮಗಳು ಹಡ್ದಿನ ಮಗನ.
ಹೌದಾ?
ಲೇ ನಾನ ಲೇ ನಿನ್ನ ಗಂಡ.
ನೀ ಯಾ ಗಂಡ? ಗಂಡ ಅಲ್ಲಿ ಗೊಂಜಾಳ ಹೆಂಡ ಹೆಂಗದ ನೋಡ್ರಿ ಅಮಾಸಿ ಮಾರ್ಯವ.
ನೀ ಬಾಳ್ ಚಂದದಿವ ಯವ್ವ ಗುಳ್ಳವನ ಮಸಡೇಕೆ ಹೆಂಗೈತ್ ನೋಡಿ.
ಏನದ?
ನಾವು JCB ಹುಟ್ಟಿದ್ದು ಅವನು ನಾನು ಮರ್ತ ಬಿಟ್ಟಿನಿ.
ಏನು
ಅದಕ್ಕ ಅರು ಮರು ಐತಲ್ಲ, ಆನೆಗೆ ಅಂಕುಶ ಹೆಂಗ ಬೇಕ, ಇದ್ರ ಮರುವಿಗೂ ನನ್ನ ಹತ್ರ ಅಸ್ತ್ರ ಐತೆ.
ಯಾವ್ದು ಮಾವ?
ಇದು ಹೇಳೋದಲ್ಲ, ಇದು ತೋರ್ಸೋದು.
ಮತ್ತ
ಅವೇ ನೋಡಿಲಿ ಫೋಟೋ, ಇದು ನಾನು, ಇದು ನೀನು, ಮದುವೆ ಫೋಟೋ.
ಹಾ, ಇದು ನಾನು, ಇದು ನೀನು ಮದುವೆ ಫೋಟೋ.
ನೆನಪಾತು.
ಬಿಡ್ರು ನಿಮ್ಮವ್ರು ಮಂದಿ ಅದರ ತೆಕ್ಕಿ ಬಡಿತೀರಲ್ಲ
ನಮಗೆ ಎಲ್ಲಿ ನೆನಪಾಗತ್ತ ಅಲ್ಲಿ ಸುರ್ನ ನಮಗ.
ಹಿರಿಯ, ಇಷ್ಟು ವರ್ಷ ನನ್ನ ಬಿಟ್ಟು ಎಲ್ಲೋಗಿದ್ದೆ ರಾಜ?
ಇಲ್ಲಿ ಕುಂದಿರ್ತೀನಿ, ಒದ್ದು ಬಿಡು ನನ್ನ.
ಯಾಕ?
ಅಲ್ಲಿ ಕುಳ್ಳು ಬಡದು ಬರ್ತೀನಿ ಅಂತ ಹೋದಾಕಿ ಈಗ ಭೇಟಿಯಾಗಿ ನನಗ ಮತ್ತೆ ನಾ ತಪ್ಸ್ಕೊಂಡಿದ್ದೆ ಅಂತ ನೋಡು. ಹನಿಮಿ, ನಿನ್ನ ಮರವಿನ ಸಲುವಾಗಿ ರಗಡ್ ರಗಡ್ ಆಗೋಗೈತ್ ನನಗ. ಬೆಳೆದ್ ನಿಂತ ಮಗಳು ಎಲ್ಲಿ ಅದಾಳ, ಏನ್ ಮಾಡಕತ್ತಾಳ ಅನ್ನೋ ಖಬರ್ ಐತೆ ನಿನಗ?
ಆ?
ನೀನು
ಅದ ಯಾವ ಮನೆಯಾಗಿರ್ತದ ಅನ್ನೋದು ಅದಕ್ಕ ಖಬರ್ ಇಲ್ಲ. ಇನ್ನು ಮಗಳ ಸುದ್ದಿಗಾಗಿ ಮಗಳನ್ನ ನೆನಪಂತು ಮಗಳ ಸಂಬಂಧ ಬಂದಿನ ಎಲ್ಲದಳ ಮಗಳು.
ಯಾಕಡೆ?
ಯಾರ?
ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕೈಯಾಗೊಂದು ವಾಚ್ ಕಟ್ಟ್ಯಾನ. ನಮ್ಮ ಕಾಲೇಜ್ ಹುಡುಗ ಕೈಯಾಗೊಂದು ವಾಚ್ ಕಟ್ಟ್ಯಾನ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಕಾಲಿಗೊಂದು ಗೆಜ್ಜೆ ಕಟ್ಟ್ಯಾಳು, ನಮ್ಮ ಮಾವನ ಮಗಳ ಕಾಲಿಗೊಂದು ಗೆಜ್ಜೆ ಕಟ್ಟ್ಯಾಳು. ಪೋಸ್ ಕೊಟ್ಟಾಳು, ನಂಬರ್ ಕೊಟ್ಟಾಳು.
ಚಂದ ಹೊಂಟಿರ್ತೈತಿ, ಎಲ್ಲ ರಾಡಿ ಮಾಡಿ ಬಿಡ್ತಾನ ನೋಡು ಅವನು.
ಯಪ್ಪ.
ಹೇಳವ್ವ.
ಯವ್ವ.
ಈಕಿ ಯಾವಕಿ? ಐ, ಮಗಳು ಬಂದಾಳಲ್ಲ ಮಗಳು.
ಇದೇನು ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ಆಗೈತಲ್ಲ, ಬಡದು ಕೂಡ ಚಾಲೋನ.
ನಮ್ಮ ಗೊಡೋನ್ದಾಗ ಇಂಥ ಡಬ್ಬಿನ ಬಾಳ ಅದಾವ. ನೆತ್ತಾಗ ಬಡ್ದಾಗನ ಚರ್ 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 ಮಾಡಿ ಬಿಡ್ತೈತೆ ಅದು. ಯವ್ವ, ಬೆಳಗಿಂದ ಎಲ್ಲೋಗಿದ್ಯವ್ವ?
ನಾನಪ್ಪ ನನ್ನ ಗೆಳತಿ ಮದುವೆಗೆ ಆಕಿನ ಗಂಡ ಬಹಳ ಬಲವಂತ ಮಾಡ್ದ, ಅದಕ್ಕ ಮದುವೆಗೆ ಹೋಗಿದ್ದೆ. ಮತ್ ನೀ ಯಾವಾಗ ಮಾಡವ ನನ್ ಮದ್ವಿನ?
ವರ ಹುಡುಕಿನಲ್ಲ.
ಎಲ್ಲ ನನ್ನ.
ಬಾಜುನ ಅದನಲ್ವೇ.
ಬೆಳ್ಳಿ ಚಿಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿನ್ನ ಲಕ್ಕೈತಿ ಬಾ, ಮಾವನ ಮಗಳ ನಿಂಗ ಸೊಕ್ಕೈತಿ ಬಾ.
ಇವ ಗಂಡ.
ಏನಾಗ್ಯಾನ ಬೇ ನನ್ ತಮ್ಮ? ನೋಡ, ಹಂಗ ಮನ್ಮಥ ಮನ್ಮಥ ಇದ್ದಂಗದೇನ. ನನ್ನ ಹಾಕಂಗಿಲ್ಲ ಅವನ್ನ ತಗ್ಗೆ.
ಹಾ, ನಿನ್ನ ಹಾಕಂಗಿಲ್ಲ, ಅದನ್ನ ತೆಗಿಯಂಗಿಲ್ಲ.
ಮಣಮೆತ್ತಾಗೇನ ಈ ಕೋತಿ ಮುಷಡಿ ನಾ ಮದ್ವೆ ಆಗ್ಬೇಕ?
ಆಗಯ್ಯೋ, ಚಂದ ಅದನ.
ಏ ಮಾವ, ಮರ್ಯಾದೆ ಅಂದ್ರೆ ತಿಳಿಸಿ ಹೇಳು, ಇಲ್ಲ ಪಿತ್ತ ನೆತ್ತಿಗೆ ನನ್ನ ಮಗ ನಾನು ತಾಳಿ ನಿನ್ನ ಕೊಳಿಗೆ ಪಿತ್ತ.
I am ready.
ಏನು ಮಗ ಮೊನಾಲಿಸ ಕಟ್ತೀನಿ ತಾಳಿ ವಾಪಸ್ಲೇ.
ನಾನು ಎಲ್ಲ ಒಪ್ಪಿಸ್ತೀನಿ, ಸುಮ್ಮಿರ.
ತಮ್ಮ ಯಾಕೆ ತಲೆ ಕೆಟ್ಟ?
ನಿಂದು ಡೈಲಾಗ್ ಐತೇನಿ ಇಲ್ಲಿ? ಬಂದ ಬಿಡ್ತಿ ಕಿತ್ಲಿ ಮೊಸರಿ ನಂದ ನೀಡ್ಲಿ ಅಂತ ಹೇಳಿ.
ಲೇ ಮಾವ, ನಮ್ಮ ಅಕ್ಕನ ಕಣ್ಣ ಕಣ್ಣಿಟ್ರಿ ಸರಲ್ಲ ಆಕಿನ ಯಾಕಪ್ಪ ಮದುವೆ ಆದಿ?
ತಿಂಡಿ ಹೆಚ್ಚಾಗಿ ಆಗಿನಪ್ಪ. ಕಣ್ಣೆ ತೋರ್ಸ್ಬೇಕಾದ್ರೆ ಇದನ್ನೆಲ್ಲಿ ತೋರ್ಸ್ಯಾರ ನನಗ, ಇವ್ರ ಅವ್ವನ್ ತೋರ್ಸ್ಯಾರ ನನಗ.
ಮತ್ತೆ
ಅದು ಬಾರಿ ಇತ್ತು. ನಾವು ನಿದ್ದಿಗಣ್ಣಾಗಿದ್ದೀವಿ, ಸುಮ್ಮನೆ ಹೂ ಅಂದ್ ಬಿಟ್ವಿ ನಾವು.
ಹೋಗ್ಲಿ ಬಿಡಪ್ಪ, ತಾಳಿ ಕಟ್ಟಬೇಕಾದ್ರೆ ಮುಖ ನೋಡ್ಲಿಲ್ಲ,
ಮುಸುಗ ಹಾಕಿದ್ರಲ್ಲಿ
ಫಸ್ಟ್ ನೈಟ್ಗಾದ್ರೂ ಮುಖ ನೋಡ್ಲಿಲ್ಲ.
ಇವ್ರ ಅಪ್ಪನ ಕಂಡೀಷನ್ ಬಾರಿ ಇತ್ತ. ಹಳೆ ದೇವ್ರ ನಮ್ಮ ವಂಶದಾಗ ಎಲ್ಲಾರು ಪ್ರಥಮ ರಾತ್ರಿ ಕತ್ತಲ್ದಾಗ ಮಾಡ್ಕೊಂಡಾರ, ನಿಮ್ದು ಹಂಗ ಅನ್ನವ. ನಾನು ಹೂ ಅಂತೇಳಿ ಒಳಗ್ ಹೋದ್ನೆಪ್ಪ, ಲೈಟಿನ ಬಟನ್ ಚಾಲು ಮಾಡೇ ಮಾಡ್ತೀನಿ, ಒಟ್ಟ ಚಾಲು ಆಗೋಲ್ತು.
ಯಾಕ?
ಇವ್ರಪ್ಪ ಪೀಸ್ ಕಿತ್ಕೊಂಡು ಹೋಗ್ಯಾನ.
ಐಶ್ವರ್ಯ ಮುಖ ಅಲ್ಲಿ ಮಿಸ್ ಆಗೈತಿ. ಹೋಗ್ಲಿ ಬಿಡು, ಫಸ್ಟ್ ನೈಟ್ ದಿವಸ ಮುತ್ತು ಕೊಡಬೇಕಾದ್ರ ಆ JCB ಹಲ್ಲು ನಡ್ಲಿಲ್ಲ
ಬಾಯ್ ಮಾಡ್ಸ ಆ ಹಲ್ಲು ತೋರ್ಸ್ ತೋರ್ಸನ ನಮ್ಮ ಮುಂಡ ಮುಚ್ಚಿ ನಿಮ್ಮ ಅವ್ನು ನೀನು. ಇದೇನು ಉಳ್ದಿದ್ದಿಲ್ಲ ನೋಡ್ಲೆ, ಆ ನಮನಿ ಕೆಬ್ರಿ ಬಿಟ್ಟಿದ್ಲಕಿ.
ಅವಾಗೂ ಗೊತ್ತಾಗಿಲ್ಲ.
ಮೂಗಿನ ನತ್ತು ನಟ್ಟೈತಿ ಅಂತ ಸುಮ್ಮಿದ್ದೆ. ಬೆಳಿಗ್ಗೆ ಎದ್ದು ಕೂಡ ಇದ್ರ ಮಕ ನೋಡಿ 4 ದಿವಸ ಹಾಸಿಗೆ ಬಿಟ್ಟಿದ್ದಿಲ್ಲ ನಾನು. ಏ ಅನಿಷ್ಟ, ಹೋಗ ಅಡಿಗೆ ಮಾಡೋಗ.
ಏವ ಏವ ದುಷ್ಟ ಹೋಗ, ನಿನ್ ಹೆಂಡತಿಗೆ ಹೇಳು ಹೋಗು.
ಅದ ಯಾರಿಗೆ
ನನ್ನ ಗಂಡನ ಕಳ್ಕೊಂಡಾನ, ಯಾವ ಕಳ್ಕೊಂಡಾನ.
ಇನ್ನು ಒನ್ಸ್ ಮೋರ್ ಅಂದಿ ಓದಿತೀನಿ ಇಬ್ಬರು ಅಂತ. ಆಕೆ ಅಳೋ ಸ್ಟೈಲ್ ಅಲ್ಲಿ
ಅಯ್ಯೋ, ಮರ್ತ ಬಿಟ್ಟಿದ್ದೆ ನಾನು. ತೋರ್ಸೋ ಮಾವ, ತೋರ್ಸು.
ಬರೀ ಇದ ತೋರ್ಸೋದಾಗ್ಯದ ಬಿಡ್ಲಿ ಅವನು.
ಈ ಕಡೆ ಹೆಚ್ಚಿನ
ನೋಡಿಲ್ಲಿ ಫೋಟೋ, ಇದು ನಾನು, ಇದು ನೀನು, ಮದ್ವೆ ಫೋಟೋ.
ಆ, ಇದು ನಾನು, ಇದು ನೀನು, ಮದ್ವೆ ಫೋಟೋ.
ನನ್ನ ಪಾತ ಸೀದಾ ಮನೆಗೆ ಹೋಗುತ್ತ.
ಪಕ್ಕ
ಆದ್ರ ನಡ್ಬರ್ಕ್ ಯಾರು ಮಾತಾಡ್ಸ್ಬಾರ್ದು.
ಮಾತಾಡಿದ್ರೆ ಅಂದ್ರೆ
ಟ್ರ್ಯಾಕ್ ಚೇಂಜ್ ಬದಾಮಿಗೆ ಹೋಗಂದ್ರ ಚೋಳಸ್ಬಿಟ್ಟಕ್ ಹೋಗೈತ್. ಮತ್ತ ಫೋಟೋ ಹಿಡ್ಕೊಂಡು ಅಡ್ಡಾಡ್ಬೇಕು, ಎಲ್ಲದಿ ಎಲ್ಲದಿ ಅಂತ ಹೇಳಿ.
ಮುಂದೆ ಹಂಗ ವಾಪಸ್ ಮದುವೆಗೆ.
ಯವ್ವ, ನೀ ಮದುವೆ ಮಾಡ್ಕೊಳ್ಳೋ ವಿಚಾರ ಐತೋ ಇಲ್ಲೋ?
ಗಂಡ ಬೇಕಲ್ಲಪ್ಪ.
ಒಂದ್ ಕೆಲಸ ಮಾಡು, ಇಂಥವನ ಬೇಕಂತೇಳಿ ಬಳ್ಳಿ ಮಾಡಿ ತೋರ್ಸು, ಮುಂದೆ ನಿಂತು ಮದುವೆ ಮಾಡ್ತೀನಿ. ಆದ್ರ ಈ ಗಿಡ್ಡ ಬೋಸಡಿ ಮಗನ ಹೂ ಅನ್ಬೇಡ. ಏಕಲಾಂಡ ಬೋಕಲಾಂಡ ನನ್ನ ಮಗ ಅವ. ಆಯವ್ವ ಅಪ್ಪಾಜಿ ಹೇಳಿನ್ ನೋಡಪ್ಪ.
ಏ ನಿಮ್ಮವನ್ ಕೌಸ್ಗ ಒಂದು ಕೊರಿ ಬಿಡಿಬೇಕಾದ್ರೆ ನನ್ನ ಕಡೆನ ಬರ್ತಿ, ಏಕಲಾಂಡ್ ಬೋಕ್ಲಾಂಡ್ ಅಂತ ಇಲ್ಲಿ.
ಜಾಲೆ ಜಾಲೆ ಜಾಲೆ.
ಎಲ್ಲ ಖಾಲಿ ಖಾಲಿ.
ಬರ್ಲಿ ಬಿಡವಿ, ಮದುವೆ ಹೆಂಗಾತ?
ಭಾರಿ ಐತಲ್ಲ ಮಾವ. ಅದ್ರಾಗ ನನ್ ಗೆಳತಿ ಮೈ ಮೇಲೆ ಸಾಮಾನ್ಯರ ಇದ್ದು ಹೈಕೋಬೇಡ. ಜಾತ್ರೆಗಿನ ಸರ ಕಿವನು ಬಳಿ ಅಂತ ನನಗ ಕೊಡಿಸ್ತಿ.
ನೀ ನನ್ನ ಮದುವೆ ಹಾಕಿ ನಾನು ಜಾತ್ರೆ ಯಾಕ ಬಂಗಾರ ಬಂಗಾರ ಸಾಮಾನ ತಂದು ಹಾಕ್ತೀನಿ.
ಹೋಗ ಹೋಗ, ನಿನ್ನ ಯಾರು ಮದುವೆ ಆಗ್ತಾರ?
ಏ ಬಾರ್ಲೇ ಮಾವನ ಮಗಳೇ, ಬರಂಗಿಲ್ಲ ಅಂದ್ರೆ ಬಿಡಂಗಿಲ್ಲ ಅಂದೆ.
ಬರಂಗಿಲ್ಲ ಅಂದೆ. ಏನ್ ಮಾಡ್ತಿ?
ಏ ಬಾರ ಮಾವನ ಮಗಳೇ, ನನ್ನ ಅಕ್ಕಿ ಇಲ್ಲ ಹೇಳ,
ವಲ್ಲೇನ ವಲ್ಲೆ, ವಲ್ಲೇನ ವಲ್ಲೆ,
ಒಲ್ಲೆಂದ್ರು ಬಿಡುದಿಲ್ಲ.
ಏನು ಮಾಡವ?
ಏ ಹುಡುಗಿ, ಹೋಗನಿ ಸುಮ್ಮ.
ನೋಡಿ ಹೋಗೋ ಆ ನಿನ್ನ ತಮ್ಮ.